ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನ ಹಿಂದೂ ದೇಖಾ ಜಾಯೇಗಾ, ನ ಮುಸಲ್ಮಾನ್ ದೇಖಾ ಜಾಯೇಗಾ, ನ घुसपैठी देखा जाएगा, न अन्यों को देखा जाएगा। सब लोगों को 450 रुपए में ಗ್ಯಾಸ್ ಸಿಲಿಂಡರ್ ಡಿಸೆಂಬರ್ 1 ತಾರೀಖು ಸೆ. ಹಾಗಂತ GhulamAhmadMir ಎನ್ನುವಂಥ Congress ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮತ್ತು Jharkhand ನ ಉಸ್ತುವಾರಿ ಹೇಳಿಕೆಯನ್ನು ಕೊಡ್ತಾನೆ. GhulamAhmadMir ಘುಸ್ಪೇಟಿಗಳಿಗೆ ಈತ 450 ರೂಪಾಯಿಗೆ ಸಿಲಿಂಡರ್ ಕೊಡ್ತಾನಂತೆ ಡಿಸೆಂಬರ್ 1ನೇ ತಾರೀಕಿಂದ. ಘುಸ್ಪೇಟಿ ಅಂದರೆ ನುಸುಳುಕೋರರು. ಬಾಂಗ್ಲಾದೇಶದಿಂದ ಯಾರು ನುಸುಳಿಕೊಂಡು ಅಕ್ರಮವಾಗಿ ಬಂದು Jharkhand ದಲ್ಲಿ ಆಶ್ರಯವನ್ನು ಪಡೆದಿದ್ದಾರೋ, ಅಲ್ಲಿ ಜೀವನ ಮಾಡ್ತಾ ಇದ್ದಾರೋ ಅವ್ರಿಗೆ ಕೂಡ ಈಗ ಗ್ಯಾಸ್ ಸಿಲಿಂಡರ್ ಸಿಗತ್ತೆ ಅಂತ Congress ವಾಗ್ದಾನ ಮಾಡ್ತಾ ಇದೆ, ಆಮಿಷವನ್ನು ಒಡ್ತಾ ಇದೆ. ಯಾರೋ ಒಬ್ಬ ಕಾರ್ಯಕರ್ತ ಮಾತಾಡಿದ ಮಾತಲ್ಲ ಇದು, ಸ್ವತಃ AICCಯ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಅಲ್ಲಿಯ ಪ್ರಭಾರಿ, Jharkhand ನ ಪ್ರಭಾರಿ ಈತ GhulamAhmadMir. ಅಂದರೆ Congress ಯಾವ ಮಟ್ಟಿನ ರಾಜಕಾರಣಕ್ಕೆ ಬಂದಿದೆ, ಎಷ್ಟು ನೀಚತನ ಕೇಳಿದಿದೆ, ಯಾವ ಮಟ್ಟಿಗೆ ರಾಷ್ಟ್ರದ್ರೋಹ ಕೇಳಿದಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಮೊದಲನೇದಾಗಿ ಅವರಿಗೆ ರಾಷ್ಟ್ರ ಸಾರ್ವಭೌಮತೆಯ ಬಗ್ಗೆ ಯಾವುದೇ ರೀತಿಯಾದಂಥ ವ್ಯಾಕುಲತೆ ಇಲ್ಲ. ಈ ರೀತಿಯಾಗಿ ನುಸುಳುಕೋರು ಬರ್ತಾ ಇದ್ದಾರೆ, ದೇಶಕ್ಕೆ ಭಾಳ ದೊಡ್ಡ ಅನ್ಯಾಯ ಆಗ್ತಾ ಇದೆ, ನಮ್ಮ ಸವಲತ್ತುಗಳನ್ನ ಯಾರೋ ತಿನ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ದೇಶದ ಟೋಟಲ್ ಡೆಮೋಗ್ರಫಿ ಬದಲಾಗ್ತದೆ ಅನ್ನುವಂಥ ಭಯ, ಆತಂಕ ಯಾವುದಿಲ್ಲ. ಎರಡನೇದಾಗಿ ಅವರಿಗೆ ಈ ರೀತಿ ಆಮಿಷ ಒಡ್ಡುವ ಮೂಲಕ ಇನ್ನಷ್ಟು ನುಸುಳುಕೋರರು ಬರಲಿಕ್ಕೆ ಅವಕಾಶ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಇವರು ಶ್ರೀಕಾರ ಹಾಕಿದ್ದಾರೆ GhulamAhmadMir. ಆ ಕಡೆ RahulGandhi ಭಾಷಣ ಮಾಡ್ತಾ ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ NarendraModi ಸಂವಿಧಾನವನ್ನೇ ಓದಿಲ್ಲ, ಅದಕ್ಕೆ ಅವ್ರಿಗೆ ಬಿಳಿ ಕಾಗದ ಕಾಣಿಸ್ತಾ ಇದ್ದಾವೆ ಅಂತ. ಈ RahulGandhi ಗೊತ್ತಿಲ್ಲ ಈ ರೀತಿ ಸಂವಿಧಾನವನ್ನು ಗಾಳಿಗೆ ತೂರಿದ್ದು ಮೊಟ್ಟ ಮೊದಲನೇದಾಗಿ ಈತನ ಅಜ್ಜ ಜವಾಹರ್ಲಾಲ್ ನೆಹರು ಮುತ್ತಜ್ಜ, ಅದಾದ್ಮೇಲೆ ಈತನ ಅಜ್ಜಿ ಇಂದಿರಾ ಗಾಂಧಿ, ಅದಾದ್ಮೇಲೆ ಇವರ ಅಪ್ಪ ರಾಜೀವ್ ಗಾಂಧಿ. ಈತನಿಗೆ ಗೊತ್ತೇ ಇಲ್ಲ. ಸಂವಿಧಾನವನ್ನು ಮೊಟ್ಟ ಮೊದಲು ತಿದ್ದುಪಡಿ ಮಾಡಿದ್ದೇ ಜವಾಹರ್ಲಾಲ್ ನೆಹರು, ಅದು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧವಾಗಿ. ತನ್ನನ್ನು ತಾನೇ ಭಾರತ ರತ್ನ ಅಂತ ಕರ್ಕೊಂಡಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಜವಾಹರ್ಲಾಲ್ ನೆಹರು. ತನ್ನ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಮಾಡಿ ಅಂತ ಹೇಳದಂತೆ ಯಾವುದಾದ್ರೂ ವ್ಯಕ್ತಿ ಇದ್ರೆ ಅದು ಜವಾಹರ್ಲಾಲ್ ನೆಹರು. ಅಂತ ಕುಟುಂಬದಿಂದ ಬಂದ ವ್ಯಕ್ತಿ ಈಗ ಸಂವಿಧಾನವನ್ನ NarendraModi ಓದೇ ಇಲ್ಲ ಅಂತ ಹೇಳ್ತಾರೆ. ಸಂವಿಧಾನ ದಿನ ಅಂತ ಆಚರಣೆ ಮಾಡಬೇಕು ಅಂತ ಶುರು ಮಾಡಿದ್ದೇ NarendraModi. ಅಲ್ಲಿವರೆಗೂ ಅದರ ಕಲ್ಪನೆ ಕೂಡ ಇರಲಿಲ್ಲ. 70 ವರ್ಷ ಯಾವ ರಾಜಕಾರಣಿಯೂ ಆಲೋಚನೆ ಮಾಡಿರಲಿಲ್ಲ. NarendraModi ಶುರು ಮಾಡಿಸ್ತಾರೆ. ಈ GhulamAhmadMir ವಿಚಾರಕ್ಕೆ ಬರೋಣ. Jharkhand ದ ಚುನಾವಣೆ ಹೇಗಾಗಿ ಹೋಗಿದೆ ಅಂತಂದ್ರೆ, ಈ ಬಾರಿ ಅಲ್ಲಿಯ JMM ಅಧಿಕಾರವನ್ನು ಹಿಡಿಯೋದು ಬಹಳ ಕಷ್ಟ ಅಂತ ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಲ್ಲಿ JMM ಮತ್ತು Congress ನ ಮೈತ್ರಿಕೂಟ.
ಅಲ್ಲಿರುವಂಥ ಮುಖ್ಯಮಂತ್ರಿ ಈಗಾಗಲೇ ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿ ಆಗಿರೋದ್ರಿಂದ, ಎರಡನೇದಲ್ಲಿ ಆಡಳಿತ ವಿರೋಧಿ ಅಲೆ ಇರೋದ್ರಿಂದಾಗಿ, ಜೊತೆಗೆ ಆದಿವಾಸಿಗಳ ಬಗ್ಗೆ, ಆದಿವಾಸಿಗಳಿಗೆ ಅಲ್ಲಿಯ ಸರ್ಕಾರದ ಬಗ್ಗೆ ಬಹಳಷ್ಟು ಅಸಹನೆ ಇರೋದ್ರಿಂದಾಗಿ ಈ ಬಾರಿ ಅಧಿಕಾರವನ್ನು ಕಳ್ಕೋತಾರೆ ಅಂತ ಈಗಾಗಲೇ ಬಂದಿರುವಂಥ ವಿಶ್ಲೇಷಣೆಗಳು, ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. 82 ಸೀಟ್ ಇದಾವಲ್ಲಿ. 50ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಿತ್ರ ಕೂಟ ಗೆಲುವನ್ನು ಸಾಧಿಸುತ್ತೆ NDA ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಇವ್ರು ಏನು ಮಾಡ್ತಾರೆ, ಸಿಲಿಂಡರ್ನ 450 ರೂಪಾಯಿ ಕೊಡ್ತೀವಿ, ನೀವು ನುಸುಳುಕೋರರಾಗಿದ್ರು ನಿಮ್ಗೆ ಕೊಡ್ತೀವಿ, ಈ ರೀತಿಯಾದಂಥ ಆಮಿಷ ಒಡ್ತಾ ಇರೋದು. ಅಲ್ಲಿ ಒಂದು ವಿಷಯವನ್ನು ಹೇಳ್ಬೇಕು ನಿಮ್ಗೆ, ಏನಂದರೆ ಒಂದು ಆ್ಯಕ್ಟ್ ಇದೆ ಈ Jharkhand ನಲ್ಲಿ, ಆದಿವಾಸಿಗಳಿಗಾಗಿ ಪ್ರತ್ಯೇಕವಾದಂಥ ಕಾಯ್ದೆಗಳಿದ್ದಾವೆ. ಆ ಕಾಯ್ದೆಯಲ್ಲಿ ಒಂದು ಕಾಯ್ದೆ ಹೆಸರು SPT act ಅಂತೇಳಿ. ಏನಿದು SPT act? ಈ SPT act ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಒಂದು ಮನೆಗೆ ಬಂದು ಅಲ್ಲಿಯ ಮಗುವನ್ನು ಮದುವೆ ಮಾಡಿಕೊಂಡ್ರೆ, ಹೆಣ್ಣು ಮಗುವನ್ನು ಮದುವೆ ಮಾಡಿಕೊಂಡ್ರೆ ಆತ ಅಳಿಯಾದ ಸಂದರ್ಭದಲ್ಲಿ ಜಮಾಯಿ ಅಂತ ಕರೀತಾರೆ. ಅಲ್ಲಿ ಅಳಿಯನಿಗೆ ದಾಮಾದ್ ಅಂತ ಇಲ್ಲಿ ಹೇಳ್ತೀವಿ, ಅಲ್ಲಿ ಜಮಾಯಿ. ಜಮಾಯಿ ಹೆಸರಿಗೆ ಆಸ್ತಿ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಮಗನಿಗೆ ಹೇಗೆ ಹಕ್ಕಿದೆಯೋ ಹಾಗೆ ಅಳಿಯನಿಗೂ ಕೂಡ ಹಕ್ಕಿದೆ ಅಂತ ಅಲ್ಲಿಯ ಕಾಯ್ದೆ, ಆದಿವಾಸಿಗಳಿಗಾಗಿ ಮಾಡಿದಂಥ SPT ಕಾಯ್ದೆ. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗತ್ತೆ. ಈ ಪರ್ಗನಾಗಳಲ್ಲೆಲ್ಲ ಇದು ನಡೀತಾ ಇರೋದೀಗ. ಅಲ್ಲಿ ಯಾಕೆ ಈ ರೀತಿಯಾದಂಥ ಜಮಾಯಿ ಟೋಲೆಗಳಾಗ್ತಾ ಇದಾವೆ ಅಂದರೆ ಇದೇ ಕಾರಣಕ್ಕೆ. ಈ ಬಾಂಗ್ಲಾದೇಶಿ ನುಸುಳುಕೋರರು ಏನು ಮಾಡ್ತಾರೆ ಅಂದರೆ, ಮೊದಲನೇದಾಗಿ ನುಸುಳ್ಕೊಂಡು ಇಲ್ಲಿ ಬರ್ತಾರೆ. ಏಜೆಂಟ್ರಿಗೆ ದುಡ್ಡು ಕೊಟ್ಕೊಂಡು 10,000 20,000 ಕೊಟ್ಕೊಂಡು Jharkhand ಒಳಗಡೆ ನುಗ್ಕೊಂಡು ಬರ್ತಾರೆ. Jharkhand, ಆಸಾಮು, ಬೇರೆ ಬೇರೆ ಭಾಗದಿಂದ ನುಸುಳ್ಕೊಂಡು ಬರ್ತಾರೆ. ಬಂದಾದ್ಮೇಲೆ ಇಲ್ಲಿಯ ಅಧಿಕೃತತೆಯನ್ನು ಪಡೆಯಲಿಕ್ಕೆ ಇಲ್ಲಿಯ ಆದಿವಾಸಿ ಹೆಣ್ಮಕ್ಳನ್ನ ಮದುವೆ ಮಾಡ್ಕೋತಾರೆ. ಈ ಆದಿವಾಸಿ ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಕೂಡಲೇ ಇಂಥದ್ದೊಂದು ಸವಲತ್ತು ಅವರಿಗೆ ಲಭ್ಯ ಆಗುತ್ತೆ SPT act ಪ್ರಕಾರ. ಯಾವಾಗ ಇವ್ರ ಹೆಸರಿಗೆ ಆಸ್ತಿ ಆಗ್ಬಿಡುತ್ತೋ ಆವಾಗ ಅವರು ಸ್ಥಳೀಯರಾಗ್ಬಿಡ್ತಾರೆ. ನೋಡಿ ಎಂಥ ದೊಡ್ಡ ದುರಂತ ಅಂದರೆ, ಇದು ಥ್ರೆಟ್ ಯಾರಿಗೆ ಅಂತಂದರೆ ಇಡೀ ಆದಿವಾಸಿ ಸಂಸ್ಕೃತಿ ಏನಿದೆಯಲ್ಲ, ಈ ಆದಿವಾಸಿ ಸಂಸ್ಕೃತಿಗೆ ಮಾರಕವಾದಂಥ ಕಾಯ್ದೆ ಇದು. ಆದರೆ ಈ ಕಾಯ್ದೆಯ ಮೂಲಕ ಇವರೆಲ್ಲ ಇವತ್ತು ಅಲ್ಲಿಯ ನುಸುಳುಕೋರ ಮುಸಲ್ಮಾನರೆಲ್ಲ ಬಂದು ಇಲ್ಲಿ ಆಸ್ತಿಗಳನ್ನು ಮಾಡಿಕೊಂಡಿದ್ದಾರೆ. ಇವರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ಇಷ್ಟು ದಿವಸ Jharkhand ಮುಕ್ತಿ ಮೋರ್ಚಾ ಅಧಿಕಾರವನ್ನು ನಡೆಸ್ತಾ ಇದ್ದದ್ದು. ಈಗ ಫಜೀತಿ ಏನು ಬಂದಿದೆ ಅಂದರೆ, ಇದರ ಕುರಿತಾಗಿ ಅಲ್ಲಿ ಜನರಿಗೆ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬೇಸ್ ಲೆವೆಲಲ್ಲಿ ಮಾಡ್ತಾ ಇದೆ. ಸಣ್ಣ ಸಣ್ಣ ಬೌದ್ಧಿಕಗಳನ್ನು ಮಾಡಿ ಅಲ್ಲಿಯ ಜನರನ್ನು ಒಂದು ಕಡೆ ಸೇರಿಸಿ ಅವ್ರಿಗೆಲ್ಲವನ್ನ ತಿಳಿಸಿ ಹೇಳಿ ಎಲ್ಲಿ ತಪ್ಪಾಗ್ತಾ ಇದೆ, ಏನು ಮಿಸ್ಟೇಕ್ ಆಗ್ತಾ ಇದೆ, ಯಾಕೆ ನಿಮ್ಮನ್ನು ನೀವು ರಕ್ಷಿಸ್ಕೋಬೇಕು, ಯಾಕೆ ನಿಮ್ಮ ಸಂಸ್ಕೃತಿ ಇರಬೇಕು, ಅದನ್ನೆಲ್ಲ ಹೇಳ್ತಾ ಆ ಜನರಲ್ಲಿ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ NarendraModi ಅವರು ಬಂದಮೇಲೆ ಈ ರೀತಿಯ ಈಶಾನ್ಯ ರಾಜ್ಯಗಳೆಲ್ಲ ಏನಿದಾವೆ ಆ ರಾಜ್ಯಗಳಿಗೆ ಉಳಿದ ರಾಜ್ಯಗಳಿರುವಂಥ ಎಲ್ಲ ಸವಲತ್ತುಗಳ ಜೊತೆಗೆ ವಿಶೇಷವಾದ ಅನುದಾನವನ್ನು ಕೊಟ್ಟು ಅಲ್ಲಿ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಇದು ಈಗ ಫಜೀತಿ ಆಗಿರೋದು ಇವರಿಗೆ. ಈ ಬಾರಿಯ ಚುನಾವಣೆಯಲ್ಲಿ Jharkhand ನಲ್ಲಿ ಭಾರತೀಯ ಜನತಾ ಪಾರ್ಟಿ 50ಕ್ಕಿಂತ ಹೆಚ್ಚು ಸ್ಥಾನವನ್ನು ಗೆಲ್ಲತ್ತೆ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ರೀತಿ ಮೀರ್ ಥರದವರು ನುಸುಳುಕೋರರಿಗೆ ಕೂಡ ಆಮಿಷ ಒಡ್ಡುವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ Congress ಎಂಥ ಶೋಚನೀಯ ಸ್ಥಿತಿಯಲ್ಲಿರಬಹುದು ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.